ಬೆಲೆ ನಿಗದಿಯಾಗಲೇಬೇಕು. ಕಬ್ಬಿನ ಬೆಲೆ ನಿಗದಿ ಮಾಡಿದ ಕಾರ್ಖಾನೆ ಮಾಲೀಕರಿಗೆ, ಕಬ್ಬಿನ ಬೆಲೆ ನಿಗದಿ ಮಾಡಿದ ಕಾರ್ಖಾನೆ ಮಾಲೀಕರಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಬರಲೇಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ಬರಲೇಬೇಕು.
ಏನು ಇವತ್ತು ನಮ್ಮ ಚಳವಳಿ ಏಳನೇ ದಿನಕ್ಕೆ ಕಾಲಿಟ್ಟಿದೆ. ರಾಜ್ಯದ ನನ್ನ ಎಲ್ಲ ರೈತ ಬಂಧುಗಳಿಗೆ, ಕಬ್ಬು ಬೆಳೆಗಾರ ನನ್ನ ಎಲ್ಲ ದೇವರುಗಳಿಗೆ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ. ನಿಮ್ಮ ಏನು ಇವತ್ತು ಗುರ್ಲಾಪುರದಲ್ಲಿ ಸುಮಾರು ಏಳು ದಿನದಿಂದ ಪ್ರಾರಂಭ ಆದದ್ದು ಇವತ್ತ ರಾಜ್ಯವ್ಯಾಪಿ ಚಳವಳಿ ಕೂಡ ಇದು ಹಬ್ಬಿದೆ. ಆ ಕಾರಣಕ್ಕಾಗಿ ಇವತ್ತು ಏನು ಸರ್ಕಾರ ಕಾರ್ಖಾನೆಯವರ ಮಂಡತನದಿಂದ ಇದು ಇವತ್ತು ನಿನ್ನೆಯಿಂದ ಮತ್ತು ಕೂಡ ಬೇರೆ ಪರಿಣಾಮ ರೀತಿಯೊಳಗೆ ಚಳವಳಿ ಕೂಡ ಪ್ರಾರಂಭ ಆಗೈತಿ. ಅದೇ ರೀತಿಯಾಗಿ ನಮ್ಮ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಕೂಡ ಇವತ್ತು ರಾತ್ರಿ ಅಹೋ ರಾತ್ರಿ ನಮ್ಮ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಈಗ ಬೆಳಿಗ್ಗೆ ಐದು ಐದುವರೆಗೆ ಫ್ರೆಶ್ ಅಪ್ ಆಗಲಿಕ್ಕೆ ಹೋಗಿದ್ದಾರೆ. ಅವ್ರಿಗೂ ಕೂಡ ಅವ್ರದ್ದು ಇವತ್ತು ಹುಟ್ಟಹಬ್ಬ ಇದೆ. ಆ ಹುಟ್ಟಹಬ್ಬದ ನಾಡಿನ ನನ್ನ ರೈತರ ಪರವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಅವರಿಗೆ ನಾನು ಕೂಡ ರೈತ ಸಂಘದ ರಾಜ್ಯಾಧ್ಯಕ್ಷರಾಗಿ ನಾವು ರೈತರ ಪರವಾಗಿ ಯಾಕಂದ್ರ ನಮಗೆ ಸಂತೋಷ ಆಕೈತಿ. ಅವರು ಕೂಡ ಯುವಕರದರು. ಇವತ್ತು ಯಾರ್ಯಾರು.